Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಮಾರ್ನಿಂಗ್ ಸಂಡೇ, ಸೊ ಸಂಡೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಎಲ್ಲ ಕೆಲಸ ಮುಗಿಸಿದ್ದೀನಿ. ಇವಾಗ ಟಿಫನ್ ಮಾಡಬೇಕು. ಟಿಫನ್ಗೆ ನಾನು ಚಿಂಟು ಇಬ್ಬರೇ ಇರೋದು. ಸೊ ಹಾಗಾಗಿ ಸ್ವಲ್ಪ ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಅಂದರೆ ನಾನು ಈರುಳ್ಳಿ ಎಲ್ಲ ಏನೂ ಹೆಚ್ಚಿಟ್ಕೊಂಡಿಲ್ಲ. ಈಗ ತಾನೇ ಜಸ್ಟ್ ಸ್ಟೀಲ್ ಕಡಾಯಿ ಇಟ್ಟಿದ್ದೀನಿ. ರವೆನ ಸ್ವಲ್ಪ ಹುರ್ಕೊಳ್ಳೋಣ ಅಂದ್ಬಿಟ್ಟು ರವೆ ಹುರ್ಕೋಬೇಕು. ರವೆ ಹುರ್ಕೊಂಡು ಹಂಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನು ಟಿಫನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ ಫ್ರೆಂಡ್ಸ್. ಚಿಂಟುಗೂ ಯಾಕೋ ಸ್ವಲ್ಪ ಗಂಟ್ಲೆಲ್ಲ ಕಟ್ಟಿದೆ. ವೆದರ್ ಸ್ವಲ್ಪ ಹೆಂಗೆ ಶೀತ ಆಗೋದು, ಇನ್ನ ಮಳೆ ಎಲ್ಲ ಬಿಟ್ಟಿಲ್ವಲ್ಲ, ಎಲ್ರಿಗೂ ಎಲ್ಲ ಕಡೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ, ಹುಷಾರಿಲ್ಲ, ಜ್ವರ ಆ ಥರ ಆಗ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಅವಳಿಗೆ ಜ್ವರ ಏನಿಲ್ಲ, ಸ್ವಲ್ಪ ಗಂಟ್ಲೆಲ್ಲ ಕಿಚ ಕಿಚ ಅಂತ ಅಂತ ಇದೆ ಅಂತ ಇದ್ಲು ಸ್ವಲ್ಪ. ಹಂಗಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆ ಟೈಮಲ್ಲಿ ಸ್ವಲ್ಪ ಬಿಸಿ ಬಿಸಿಯಾಗಿ ಏನಾದರೂ ತಿನ್ಬೇಕು ಅಂತ ಅನ್ಸುತ್ತೆ ನನಗೆ. ಈ ಥರ ಎಲ್ಲ ಆದಾಗ ಏನಂದ್ರೆ ಯೂಶಲಿ ಬಿಸಿ ಬಿಸಿ ಉಪ್ಪಿಟ್ಟು ಸ್ವಲ್ಪ ಎಣ್ಣೆ ಲೈಟಾಗಿ ಹಾಕೊಂಡು ಉಪ್ಪಿಟ್ಟು ತಿನ್ಲಿಕ್ಕೆ ಇಷ್ಟ ಆಗುತ್ತೆ. ಅವಳಿಗೆ ಕೇಳಿದೆ ಉಪ್ಪಿಟ್ಟು ತಿಂತೀಯ ಅಂತ ಹೇಳಿ. ಸೊ ಆಯ್ತು ಮಮ್ಮಿ, ನಂಗೆ ಒಂದು ಸ್ವಲ್ಪ ಉಪ್ಪಿಟ್ಟೆ ಕೊಡಿ ಅಂತ ಅಂದ್ಲು. ಅದಕ್ಕೋಸ್ಕರ ಉಪ್ಪಿಟ್ಟು ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಉಪ್ಪಿಟ್ಟೆ ಮಾಡ್ಕೊಬಿಡೋದಾ, ಇಬ್ಬರೇ ಅಲ್ವಾ, ಆರಾಮ್ಸೆ ಬೇಗನೂ ಆಗುತ್ತೆ, ಹಾಗೆ ಅವಳಿಗೂ ಬಾಯಿಗೆ ಸೇರುತ್ತೆ ಸ್ವಲ್ಪ ಗಂಟ್ಲೆಲ್ಲ ಇದಾದಾಗ ಖಾರ ಖಾರವಾಗಿ ಸ್ವಲ್ಪ ಮಾಡಿಕೊಟ್ರೆ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಅಮೆಝಾನಿಂದ ಈ ಡಿಸೈನ್ ಫ್ಯೂಸಿಲ್ ಪಾಸ್ತಾನ ಬೈ ಮಾಡಿದ್ದೀನಿ. ಹಾಗೆ ಈ ಡಿಸೈನ್ ಫ್ಯೂಸಿಲ್ ಪಾಸ್ತಾನ ಯೂಸ್ ಮಾಡಿಕೊಂಡು ನಾನು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No cholesterol, no colour, no trans fat, no maida. So ಆರಾಮ್ಸೆ ನಾವು ಮಕ್ಳಿಗೆ ಮಾಡ್ಕೊಡ್ ಬರುವ ಮಾಡ್ಕೊಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿದೆ. ಹಾಗೆ ಇದು ತುಂಬಾನೇ ಹೆಲ್ದಿ ಕೂಡ ಮಕ್ಕಳಿಗೆ.
ಹಾಗೆ ಫ್ರೆಂಡ್ಸ್, ಅಗ್ಯಾರೋ ಸ್ಟೀಲ್ ಕಡಾಯಿನ ಯೂಸ್ ಮಾಡಿಕೊಂಡು ಇವತ್ತು ನಾನು ಪಾಸ್ತಾ ರೆಸಿಪಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಎರಡು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ನಾನು ಒಂದು ನೂರೈವತ್ತು ಗ್ರಾಮ್ ಅಷ್ಟು ಪಾಸ್ತಾನ ಹಾಕಿಬಿಟ್ಟು ಬಾಯ್ಲ್ಡ್ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಬಾಯ್ಲ್ಡ್ ಚೆನ್ನಾಗಿ ಆಗಬೇಕು. ಪಾಸ್ತಾ ಚೆನ್ನಾಗಿ ಬೆಂದ ಮೇಲೆ ನಾನು ಅದನ್ನು ಸೋರು ಹಾಕಿಬಿಟ್ಟು ಆನಂತರ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಸೊ ಇದರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ, ಪಾಸ್ತಾ ಕೂಡ ಚೆನ್ನಾಗಿ ಬಾಯ್ಲ್ಡ್ ಆಗುತ್ತೆ. ಇಲ್ಲ ನೀವು ಡೈರೆಕ್ಟ್ ಮಾಡೋ ಪಾಸ್ತಾ ಚೆನ್ನಾಗಿ ಬಾಯ್ಲ್ಡ್ ಆಗಲ್ಲ, ಮೆತ್ತ ಮೆತ್ತಗಾಗ್ಬಿಡುತ್ತೆ. ಆ ರೀತಿ ನಾ ಆದ್ದರಿಂದ ನಾನು ಈ ರೀತಿ ಮೆಥಡನ್ನ ಯೂಸ್ ಮಾಡ್ತಾಯಿದ್ದೀನಿ.
ಹಾಗೆ ಫ್ರೆಂಡ್ಸ್, ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ರವೆ ಹುರ್ಕೊಂಡಿದ್ದೇನೋ ಆಯಿತು. ಇವಾಗ ಸ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹೆಚ್ಕೊಳ್ಳೋಣ ಅಂತ ಹೇಳಿ ಹೆಚ್ಕೋತಾ ಇದ್ದೀನಿ. ಹಾಗೆ ನನ್ನ ಸಸ್ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದ್ರಿ, ನಿಮ್ಮ ಮಕ್ಕಳು ಏನು ಓದ್ತಾ ಇದ್ದಾರೆ ತಿಳಿಸಿ ಅಂತ ಹೇಳ್ಬಿಟ್ಟು. ನಾನು ಆಲ್ರೆಡಿ ಮುಂಚೆ ಒಂದ್ಸಲ ತಿಳಿಸಿದ್ದೆ, ಅಂದರೆ ತುಂಬ ದಿನ ಆಯ್ತಲ್ವ. ಇವಾಗ ಮತ್ತೆ ಕೇ ಮೊನ್ನೆ ಕೇಳಿದ್ರಿ, ನಾನು ನಿನ್ನೆ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದೆ, ಬಟ್ ಹೇಳಿರ್ಲಿಲ್ಲ, ಅದಕ್ಕೆ ಕಮೆಂಟ್ ಹಾಕಿದ್ರಿ.
ನೀವು ಹೇಳಲೇ ಇಲ್ಲ ನಿಮ್ಮ ಮಕ್ಕಳು ಏನು ಸ್ಟಡಿ ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು ಅಂತ ಕೇಳಿದರೆ, ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ನನ್ನ ಮಗಳದು ಈ ಸಲ ಸೆಕೆಂಡ್ ಪಿ ಯು ಮುಗೀತು. ಸೊ ಹಾಗಾಗಿ ಸೆಕೆಂಡ್ ಪಿ ಯು ಮುಗಿದ್ಮೇಲೆ ಈ ಸಲ ಫಸ್ಟ್ ಇಯರ್ ಬಿ ಇಗೆ ಜಾಯಿನ್ ಆಗಿದ್ದಾಳೆ. ಸೊ ಇನ್ನೇನು ಕಾಲೇಜೆಲ್ಲ ಸ್ಟಾರ್ಟ್ ಆಗ್ತಾ ಇದೆ ಅವರಿಗೂ. ಸೊ ನೆಕ್ಸ್ಟ್ ಮಂತಿಂದ ಕಾಲೇಜ್ ಓಪನ್ ಆಗುತ್ತೆ. ಈ ಈ ಮಂತ್ ಮುಗೀತು, ಇವತ್ತಿಗೆ ಎಂಡ್ ಆಗುತ್ತೆ. ನೆಕ್ಸ್ಟ್ ಮಂತಿಂದ ಕಾಲೇಜ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ ಅವರಿಗೆ. ಅವಳು first year B E computer science ತೊಗೊಂಡಿದ್ದಾಳೆ. So college next ಮಂತಿಂದ start ಆಗ್ತದೆ. ಸೊ ಮಗ ಏನು ಮಾಡ್ತಾ ಇದ್ದಾನೆ ಅಂತ ಅಂದರೆ, ಈ ಸಲ second year P U C. So ಅವನು ಕೂಡ ಪಿ ಸಿ ಎಂ ಬಿ ತೊಗೊಂಡಿದ್ದಾನೆ. ಕೇಳ್ತಾ ಇದ್ರಿ ಅಲ್ವಾ, ಆಮೇಲೆ ಹೇಳಿಲ್ಲ ಅಂತ ಹೇಳ್ಬಿಟ್ಟು ನಿನ್ನೆ ಕೇಳಿದ್ರಿ ನೀವು, ನೀವು ಹೇಳಲೇ ಇಲ್ಲ ಸಿಸ್ಟರ್ ಏನು ಓದ್ತಿದ್ದಾರೆ ಅಂತ ಅಂತ ಹೇಳಿ. ಸೊ ಹಾಗಾಗಿ ನಿಮಗೆ ಇನ್ಫಾರ್ಮೇಶನ್ ತಿಳಿಸಿದೆ. ಕಮೆಂಟ್ ಹಾಕಿದ್ದೆ ನಿಮಗೆ, ನಾಳೆ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿದ್ದೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಗೆ ಫ್ರೆಂಡ್ಸ್, ಈರುಳ್ಳಿ ಹಚ್ಕೊಳ್ತಾ ಇದ್ದೀನಿ. ಹಾಗೆ ನನಗೆ ಉಪ್ಪಿಟ್ಟಿಗೆ ಫ್ರೆಂಡ್ಸ್ ಸ್ವಲ್ಪ ತೆಂಗಿನಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕಿದ್ರೆ ಇಷ್ಟ ಆಗುತ್ತೆ. ಅದು ತಿನ್ಬೇಕಾದ್ರೆ ಬಾಯಿಗೆ ಸಿಗುತ್ತೆ ಅಲ್ವಾ ತೆಂಗಿನಕಾಯಿ ಪೀಸ್, ಅದು ಏನೋ ಒಂಥರ ಟೇಸ್ಟ್ ಕೊಡುತ್ತೆ. ಅದು ನಮಗೆ ನಮ್ಮಮ್ಮ ಚಿಕ್ಕವ್ರು ಇರ್ಬೇಕಾದ್ರೆ ಅಭ್ಯಾಸ ಮಾಡಿದ್ದು, ಉಪ್ಪಿಟ್ಟಿಗೆ ಆ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಹಾಗಾಗಿ ನಮಗೂ ಅದೇ ಅಭ್ಯಾಸ ಆಗಿದೆ. ಸೊ ನಾನು ಹಾಕ್ತಾ ಇರ್ತೀನಿ, ಅದೇ ರೀತಿ ಮಾಡ್ಕೊಳ್ತಾ ಇರ್ತೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ಏನೋ ಒಂಥರ ಡಿಫ್ರೆಂಟ್ ಆಗಿ. ಅಂದ್ರೆ ಅದು ತಿನ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಆ ತೆಂಗಿನಕಾಯಿ ಪೀಸ್ ಸಿಗ್ತಾ ಇದ್ರೆ ಅದು ಒಂಥರ ಟೇಸ್ಟ್. ನೀವು ಏನಾದ್ರೂ ಅದೇ ರೀತಿ ಹಾಕಿ ಆ, ಉಪ್ಪಿಟ್ಟು ಏನಾದ್ರೂ ಮಾಡ್ತೀರಾ ಅಂತ ಅಂದ್ಬಿಟ್ಟು ನನ್ಗೆ ಕಮೆಂಟ್ ಹಾಕಿ. ಕೆಲವ್ರು ಅಂದ್ರೆ ತುರ್ದ್ಬಿಟ್ಟು ಹಾಕ್ತಾರೆ, ನಾವು ತುರ್ದ್ಬಿಟ್ಟು ಹಾಕೋದಿಲ್ಲ, ಅದು ಚಿಕ್ಕ ಚಿಕ್ಕದು ಪೀಸ್ ಮಾಡಿ ಹಾಕ್ತೀನಿ. ಪೀಸ್ ಮಾಡಿ ಹಾಕಿದ್ರೆ ಅದು ಬಾಯಿಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು ತಿನ್ಬೇಕಾದ್ರೆ. ಆಕ್ಚುಲಿ ಇವತ್ತು ಸಂಡೇ ಬೇರೆ ಪ್ಲಾನ್ ಇತ್ತು, ಏನಾದರೂ ನಾನ್ ವೆಜ್ ಏನಾದರೂ ಮಾರ್ನಿಂಗೇ ಮಾಡ್ಬಿಡೋಣ ಅಂತ ಅನ್ಕೋತಾ ಇದ್ದೆ. ಬಟ್ ಮಾರ್ನಿಂಗೇ ಮಾಡೋದಕ್ಕೆ ಚಿಂಟು ಯಾಕೋ ಸ್ವಲ್ಪ ಬೆಳಿಗ್ಗೆ ಗಂಟ್ಲು ಸ್ವಲ್ಪ ನೋವು ಅಂತ ಇದ್ಲಲ್ಲ, ನೋಡ್ಕೊಂಡು ಅವಳು ಕೇಳ್ಬಿಟ್ಟು ಮಾಡ್ಕೊಳ್ಳೋಣ, ಆರಾಮಿದ್ದಾಳೆ ಅಂದರೆ ಮಾಡೋಣ, ಇಲ್ಲಾಂದ್ರೆ ಬೇಡ ಅಂತ ಅಂದ್ಕೊಂಡೆ. ಸೊ ಅವಳು ಕೇಳ್ಬಿಟ್ಟು ಮಧ್ಯಾಹ್ನ ಡಿಸೈಡ್ ಮಾಡ್ತೀನಿ ಮಾಡೋದು ಬೇಡವೋ ಅಂತ.
ಹಾಗೆ ಫ್ರೆಂಡ್ಸ್, ನಾನು ರವೆ ಎಲ್ಲ ಹುರಿದು ಇಟ್ ಎತ್ತಿಟ್ಕೊಂಡಿದ್ದೆ. ಸೊ ಅದೇ ಕಡಾಯಿಗೆ ಇವಾಗ ಸ್ವಲ್ಪ ಸಾಸಿವೆ ಮತ್ತು ಎಣ್ಣೆ ಎಲ್ಲ ಹಾಕಿ ಸಾಸಿವೆ, ಕಡಲೆಬೇಳೆ ಮತ್ತು ಎಲ್ಲ ಮಸಾಲೆಗಳನ್ನು ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿ ಎಲ್ಲ ಹಾಕಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಾಗೆ ನಾನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ತೆಂಗಿನಕಾಯಿ, ಹಸಿರು ಮೆಣಸಿನ್ಕಾಯಿ ಇಷ್ಟು ಸೇರಿಸ್ಕೊಂಡು ಒಟ್ಟಿಗೆ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಉಪ್ಪಿಟ್ಟು ಒಂಥರ ಏನಾದರೂ ಅರ್ಜೆಂಟಿಗೆ ನಾವು ಟಿಫನ್ ಮಾಡಬೇಕು ಅಂತ ಹೇಳಿದಾಗ ಫ್ರೆಂಡ್ಸ್ ಬೇಗ ಆಗಿಬಿಡುತ್ತೆ. ತುಂಬ ಏನಾದರೂ ಲೇಟಾಗಿ ಎದ್ದಾಗ ಅಥವಾ ಅರ್ಜೆಂಟಾಗಿ ನಾವೆಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಅಂದಾಗ ಏನಾದರೂ ಈಸಿಯಾಗಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಟಕ್ಕಂತ ನಮಗೆ ತಲೆಗೆ ಬರೋದು ಉಪ್ಪಿಟ್ಟು. ಬಟ್ ಉಪ್ಪಿಟ್ಟು ತಿನ್ನಲಿಕ್ಕೆ ಉಪ್ಪಿಟ್ಟು ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ, ಎಲ್ಲ ಕಾಂಕ್ರೀಟ್ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತಾರೆ. ಬಟ್ ನನಗೆ ಫ್ರೆಂಡ್ಸ್ ಉಪ್ಪಿಟ್ಟು ಬಿಸಿ ಬಿಸಿ ತಿನ್ಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ಬಟ್ ತಣ್ಣಗಾದ್ಮೇಲೆ ಅಷ್ಟು ಇಷ್ಟ ಆಗಲ್ಲ. ಸೊ ಬಿಸಿಲೇ ತಿನ್ಕೊಂಡ್ಬಿಡ್ಬೇಕು. ಸೊ ಫೈನಲಿ ಇವಾಗ ಟಿಫನ್ ಆಗಿದೆ. ನಾನು ಚಿಂಟು ಇಬ್ಬರೇ ಇರೋದು. ಸೊ ಇಬ್ರಿಗೂ ಬಡಿಸ್ಕೋಬೇಕು ಇವಾಗ.
ಹಾಗೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, husband ಡ್ಯೂಟಿಯಿಂದ ಬಂದ ತಕ್ಷಣ ನನ್ನ ಜೊತೆ ಜಾಯಿನ್ ಆಗಿದ್ದಾರೆ, ಅಡುಗೆ ಮಾಡೋಣ ಅಂತ ಹೇಳಿ ಬರ್ತಾ ಹಂಗೆ ಚಿಕನ್ ಕೂಡ ತೊಗೊಂಡು ಬಂದರು. ಸೊ ಚಿಕನ್ ರೆಸಿಪಿ ಕೂಡ ಮಧ್ಯಾಹ್ನದ ಅಡುಗೆಗೂ ಕೂಡ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ಸೊ ಚಿಕನ್ ಗ್ರೇವಿ ಮಾಡ್ತಾ ಇದೀವಿ. ಟಿಫನ್ ಆಲ್ರೆಡಿ ಆಯಿತು, ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ. ಸೊ ಇವಾಗ ಹಿಂಗಿಂಗಂದ್ರೆ ಹಿಂಗಿಂಗೆ ಮಾಡಬೇಕು. ಏನು ಮೆಣಸಿನ್ಕಾಯಿ ಬಿಡಿಸ್ತಾ ಇದ್ದಾರೆ ಗ್ರೇವಿಗೆ. ಸೊ ಇಲ್ಲಿ ಆಲ್ರೆಡಿ ಸ್ವಲ್ಪ ಅರಿಶಿನ ಮತ್ತು ಉಪ್ಪಿನ ಪುಡಿ ಎಲ್ಲ ಹಾಕ್ಬಿಟ್ಟು ಚಿಕನ್ನ ಬೇಯಿಸಿ ಇಟ್ಟಿದ್ವಿ. ನೀರು ಚೆನ್ನಾಗಿ ಸುಂಡಿದ್ಮೇಲೆ ನಾವು ಮಸಾಲೆನ ರುಬ್ಬಿರೋದನ್ನ ಹಾಕ್ಕೊಂಡ್ರೆ ಚೆನ್ನಾಗಿ ಹಿಡಿಯುತ್ತೆ ಟೇಸ್ಟು.
ನಾನು ಮಾಡೋಣ ಅಂತ ಅಂದ್ಕೊಂಡು ಪಾತ್ರೆಗೆ ಚಿಕನ್ ಹಾಕ್ಬಿಟ್ಟು ಅರಿಶಿನ ಪುಡಿ ಮತ್ತು ಉಪ್ಪೆಲ್ಲ ಹಾಕಿದೆ. ಕೊನೆಗೆ ಅವರೇ ಅದು ರೆಸಿಪಿ ಮಾಡಿಬಿಟ್ರು ಫ್ರೆಂಡ್ಸ್, ಗ್ರೇವಿ ಮಾಡ್ತೀನಿ ಅಂತ ಹೇಳಿ. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಹಾಗೆ ಅದರೊಳಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲನೂ ಹಾಕಿ ರುಬ್ಕೊಂಡು ಮಸಾಲೆಗಳನ್ನ ಸ್ವಲ್ಪ ನೀರು ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಳ್ತಾಯಿದ್ರು ಇವಾಗ. ಸೊ ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅವರೇ ಎಲ್ಲ ಮಾಡಿಬಿಟ್ರು. ಆಲ್ರೆಡಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಕೂಡ ತೊಳೆದ್ಬಿಟ್ಟು ಜಾಲರಿಯಲ್ಲಿ ಸೊ ಶೋಧಿಸ್ಬಿಟ್ಟು ಇಟ್ಟಿದ್ದಾರೆ, ನೀರೆಲ್ಲ ಸೋರಲಿ ಅಂತ. ಈಗ ಫೈನಲಿ ಗ್ರೇವಿ ರೆಡಿಯಾಗಿದೆ, ಗ್ರೀನ್ ಕಲರ್ ಗ್ರೇವಿ.
ಹಾಗೆ ಫ್ರೆಂಡ್ಸ್, ನಿಮ್ಮ ಸೌರ ಕಲೆಕ್ಷನ್ನಲ್ಲಿ ಇನ್ನೊಂದು ಪ್ಯಾಟರ್ನ್ ಸ್ಯಾರಿ ಇದೆ. ಇದು ಬಂದು ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಈ ರೀತಿ ಬರುತ್ತೆ ಸ್ಯಾರಿ. ತುಂಬ ಸೀಕ್ವೆನ್ಸ್ ಲೈನ್ ಬಂದಿದೆ, ವರ್ಕ್ ಆ ಥರ ಬರುತ್ತೆ. ಈ ರೀತಿ ಇದೆ ಸ್ಯಾರಿ. ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈ ಪ್ಯಾಟರ್ನಲ್ಲಿ ಸ್ಯಾರಿ ನಿಮಗೆ ಬೇಕು ಅಂತ ಹೇಳಿದ್ರೆ ನಾನು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಅದನ್ನು ಶೇರ್ ಮಾಡಿರ್ತೀನಿ. ನೀವು ಹೋಗಿ ವಾಟ್ಸಪ್ ಮಾಡಿ ಸ್ಯಾರಿನ ಬುಕ್ ಮಾಡ್ಕೊಳ್ಬೋದು. ಹಾಗೆ ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಅವೈಲಬಲ್ ಇದೆ. ಸೊ ನೋಡ್ತಾ ಇರ್ಬೋದು ಹೇಗಿದೆ ಅಂತ ಹೇಳಿ. ಕಲರ್ ಕಾಂಬಿನೇಷನ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಕಲರ್ಸು. ಹಾಗೆ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಸುಮಾರು ಒಂದು ಸಿಕ್ಸ್ ಕಲರ್ಸ್ ಅವೈಲಬಲ್ ಇದೆ. ಇವಾಗ ಆಲ್ರೆಡಿ ಮೂರು ತೋರಿಸಿದ್ದೀನಿ, ನೋಡ್ಬೋದು. ಇದೊಂದು ಪ್ಯಾಟ್ರನ್ನು, ಇದೊಂದು ಕಲರು, ಇದೊಂಥರ ಪಿಂಕಿಶ್ ಥರ ಬರುತ್ತೆ, ಆನಿಯನ್ ಪಿಂಕ್ ಬರುತ್ತಲ್ವ ಆ ಥರ ಬರುತ್ತೆ ಈ ಕಲರು. ಹಾಗೆ ಇದು ಬಂದು ಒಂಥರ ಗ್ರೀನಿಶ್, ಲೈಟ್ ಗ್ರೀನ್ ನೋಡಿ ಈ ರೀತಿ ಬರುತ್ತೆ. ಸ್ಯಾರಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಪ್ಯಾಟ್ರನ್ ಸ್ಯಾರಿನೇ ತುಂಬ ಚೆನ್ನಾಗಿದೆ. ಸೊ ನಿಮ್ಗೇನಾದರೂ ಈ ಒಂದು ಸ್ಯಾರಿ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.
ಹಾಗೆ ಕಮೆಂಟ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಹಾಗೆ ತಮ್ನೇನಲ್ಲಿ ತಮ್ನೇಲಲ್ಲಿ ನಾನು ವಾಟ್ಸಪ್ ನಂಬರ್ ಹಾಕಿರ್ತೀನಿ. ಸೊ ನೀವು ವಾಟ್ಸಪ್ಗೆ ವಾ ನಂಬರ್ಗೆ ವಾಟ್ಸಪ್ ಮಾಡಿ ಸ್ಯಾರಿ ಬುಕ್ ಮಾಡ್ಬೋದು. ಹಾಗೆ ಇನ್ಸ್ಟಾಗ್ರಾಮ್ ಸೌರ ಡಾಟ್ ಕಲೆಕ್ಷನ್ ಪೇಜ್ಗೆ ವಿಸಿಟ್ ಮಾಡಿ ಕೂಡ ಈ ಸ್ಯಾರಿನ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಅಂದರೆ ಇಲ್ಲಿ ಸ್ವಲ್ಪ ಸೌಂಡ್ ಬರ್ತಾ ಇದೆ, ಗಣಪತಿ ಎಲ್ಲ ಬಿಡ್ತಾ ಇದ್ದಾರೆ ಇವತ್ತು ಲಾಸ್ಟ್ ಆಲ್ಮೋಸ್ಟ್. ಸೊ ಹಾಗಾಗಿ ಅದ್ರದ್ದು ಸೌಂಡ್ ಬರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಬರ್ತದೆ, ತಮಟೆ ಸೌಂಡ್ ಬರ್ತಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.